ಮುಳಬಾಗಲ್ ತಾಲೂಕ್ ಪಂಚಾಯಿತಿ ಮುಂದುಗಡೆ, ಕಚೇರಿ ಮುಂದುಗಡೆ ಸುಮಾರು 8 ದಿವಸಗಳಿಂದ ಇದು ಬೃಹತ್ ಮಟ್ಟದ ಒಂದು ಹೋರಾಟ ಮೂಡಿ ಬರ್ತಾ ಇದೆ. ಮುದಿಗೆರೆ ಪಂಚಾಯಿತಿ ಮೂಲ ಸ್ಥಾನದಲ್ಲಿ ಏನು ಪ್ರಾರಂಭವಾಗಿತ್ತೋ ಮತ್ತೆ ಅದೇ ಮುದಿಗೆರೆಯಲ್ಲೇ ಪಂಚಾಯಿತಿ ಕಟ್ಟಡ ಮತ್ತು ಪಂಚಾಯಿತಿ ನಿರ್ಮಾಣ ಆಗಬೇಕು, ಅಲ್ಲಿ ಕಾರ್ಯಕಲಾಪಗಳು ನಡೀಬೇಕು ಅನ್ನೋ ಒಂದು ಆಶಯದ ಮೇಲೆಗೆ ಸಮಸ್ತ ಮುಳಬಾಗಲ್ ತಾಲೂಕಿನ ದಲಿತ ಪರ ಚಟುವಟಿಕೆ ಸಂಘಟನೆಗಳು, ಸಂಯೋಜಕ ಸಮಿತಿ, ದಲಿತ ಸಂಘರ್ಷ ಸಮಿತಿಯವರು ಇದರ ಮುಂದಾಳತ್ವ ವಹಿಸಿ ಎಲ್ಲ ದಲಿತ ಪರ ಸಂಘಟನೆಗಳನ್ನ ಕ್ರೋಢೀಕರಿಸಿ ಮನವೊಲಿಸಿ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನ ನಡೆಸ್ತಾ ಇರ್ತಕ್ಕಂಥದ್ದು ಹಂತ ಹಂತವಾಗಿ ಒಂದಷ್ಟು ಸಾಮರಸ್ಯವಾಗಿ ಮತ್ತು ಮತ್ತಷ್ಟು ದಿನ ದಿನ ಒಂದೊಂದು ಬೆಳವಣಿಗೆ, ಭಜನೆ ಮೆರವಣಿಗೆ, ಕಲಾ ತಂಡಗಳ ಒಂದು ನಿಜವಾದಂತ ಒಂದು ಕಾರ್ಯಕ್ರಮಗಳು, ಒಂದೊಂದು ವಿವಿಧ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ 8 ದಿವಸಗಳಿಂದ ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಏನು ಇದು ಸರ್ಕಾರದ ಒಂದು ಗಮನ ಸೆಳೀಬೇಕು, ಶಾಂತ ರೀತಿಯಲ್ಲಿ ಸಾಮರಸ್ಯವಾಗಿ ಇದನ್ನ ಇತ್ಯರ್ಥಪಡಿಸ್ಕೋಬೇಕು ಈ ಸಮಸ್ಯೆನ ಅಂತೇಳಿ. ಆದ್ರೆ ಕೆಲವೊಂದು ಇತ್ತೀಚಿನ ಮಾಧ್ಯಮಗಳ ಪ್ರಕಾರ ಜಿಲ್ಲಾಧಿಕಾರಿಗಳು ಮತ್ತು ಸಿಎಸ್ಗೆ, ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮಾಹಿತಿಯ ಕೊರತೆ ಇದೆ ಅಂತ ಇತ್ತೀಚೆಗೆ ಗೊತ್ತಾಗಿದೆ. ಏನೇ ಆಗಲಿ ಇಲ್ಲಿನ ವರದಿಗಳು ಆಯಾ ಕಾಲಕ್ಕೆ ಏನೇ ನಡೀತಾ ಇದೆ ಒಂದು ಪ್ರತಿಭಟನಾ ಕಾರ್ಯಕ್ರಮ ಅಂದಾಗ ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಯವರು ಪ್ರತಿಯೊಂದು ವರದಿಯನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಇವ್ರ ಮೇಲೆ ಇದೆ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಆದ್ರೂ ಈ ದಿನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮೂಲ ಸಮಸ್ಯೆಯನ್ನ ಅರಿತು ಈ ಸಮಸ್ಯೆಗೆ ಯಾವ ರೀತಿ ಪರಿಷ್ಕಾರ ನಾವು ಕೈಗೊಳ್ತೀವಿ ಅನ್ನೋದ್ರ ಬಗ್ಗೆ ಒಂದಷ್ಟು ಆಶ್ವಾಸನೆಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಇದುವರೆಗೂ ಕೂಡ ತಿಳ್ಕೊಂಡಿದ್ದೀವಿ. ನಮ್ಮ ಎಲ್ಲ ನಾಯಕರು ಇದ್ರ ಬಗ್ಗೆ ಎಲ್ಲ ಕೂಡ ಚರ್ಚೆ ಮಾಡಿದ್ದಾರೆ. ದಲಿತ ಪರ ಸಂಘಟನೆಗಳ ಮುಖಂಡರುಗಳು ಇವತ್ತು ಏನು ಸುಮಾರು ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರು, ಮಕ್ಕಳು ಇದಕ್ಕಾಗಿ ಸತತವಾಗಿ ನಿರಂತರವಾಗಿ ಒಂದು ವಾರ ದಿವಸ ಶ್ರದ್ಧಾಭಕ್ತಿಯಿಂದ ಇಲ್ಲೇ ಕೂತು ನಮ್ಮ ಹೋರಾಟ, ನ್ಯಾಯಯುತವಾದಂತಹ ಹೋರಾಟ ಇತ್ಯರ್ಥ ಆಗೋವರೆಗೂ ಕೂಡ ನಾವು ಈ ಸ್ಥಳವನ್ನು ಬಿಟ್ಟು ಕದಲುವುದಿಲ್ಲ ಅನ್ನೋ ಒಂದು ಘಂಟಾಘೋಷದ ವಾಕ್ಯದೊಂದಿಗೆ ಈ ಒಂದು ಪ್ರತಿಭಟನೆಯಲ್ಲಿ ಕೂತಿದ್ದಾರೆ.
ವಿವಿಧ ರೀತಿಯಲ್ಲಿ ಕೂಡ ಪ್ರತಿಭಟನಾ ಕಾರ್ಯಕ್ರಮದ ರೂಪುರೇಷೆಗಳು ಹೊರಬರ್ತಾ ಇದ್ದಾವೆ. ಇದಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ಎಲ್ಲಾ ರೀತಿಯಾಗಿರ್ತಕ್ಕಂಥ ಸಂಪೂರ್ಣ ವಿಚಾರಗಳನ್ನ, ಮಾಹಿತಿಗಳನ್ನ ಮತ್ತು ಎಲ್ಲವನ್ನ ಇಡೀ ರಾಜ್ಯಕ್ಕೆ ಮತ್ತು ಎಲ್ಲ ದೇಶದ ನಾನಾ ನಾನಾ ಭಾಗಗಳಿಗೆ ತಲುಪುವ ರೀತಿಯಲ್ಲಿ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಅವರಿಗೆಲ್ಲರೂ ಕೂಡ ಸುಮಾರು ನಾವು ಅಪಾರವಾದ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ಮಾಧ್ಯಮ ಇವತ್ತು ತುಂಬಾ ಶಕ್ತಿಯುತವಾಗಿ ಕೆಲಸ ಮಾಡೋದ್ರಿಂದ ದೇಶದ ಯಾವುದೇ ಮೂಲೆಯಲ್ಲಿ ಏನೇ ಸಮಸ್ಯೆ ಆದ್ರೂ ಕೂಡ ಬೇಗ ಗೊತ್ತಾಗ್ತದೆ. ಅಂತದ್ರಲ್ಲಿ ನಮ್ಮ ಮೆಕ್ಯಾನಿಕ್ಸ್ ಅಣ್ಣ ಮತ್ತು ಸಂಸದರ ವಿಜಯ್, ಕೀಲಳ್ಳಿ ಸತೀಶು ಮತ್ತೆ ನಮ್ಮ ಇನ್ನೂ ಅನೇಕ ಮಿತ್ರರು ಎಲ್ಲರೂ ಸುಮಾರು ಜನ ಇದ್ದೀರಿ. ಎಲ್ಲರೂ ಕಿಟ್ಟಣ್ಣಿಂದ ಹಿಡಿದು ಮತ್ತೆ ಅಪ್ಪಿಯಿಂದ ಹಿಡಿದು ಎಲ್ಲರೂ ಕೂಡ, ನೀವೆಲ್ಲರೂ ಕೂಡ, ಜಗದೀಶ್ ಇವರೆಲ್ಲ, ನೀವೆಲ್ಲರೂ ಕೂಡ ತುಂಬಾ ಶ್ರದ್ಧಾಭಕ್ತಿಯಿಂದ ಅಚ್ಚುಕಟ್ಟಿಂದ ಈ ಕಾರ್ಯಕ್ರಮವನ್ನ ಮುನ್ನಡೆಸೋ ಒಂದು ಇದನ್ನ ಇಡೀ ತಾಲೂಕು ನೋಡ್ತಾ ಇದೆ. ಕಾರ್ಯಕರ್ತರಿಗೆ ಒಳ್ಳೆ ದಿನೇ ದಿನ ಹುಮ್ಮಸ್ಸು ಬರ್ತಾ ಹೆಚ್ಚಾಗ್ತಾ ಇದೆ. ನಾವೇನೇ ಆಗಲಿ ಈ ಒಂದು ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸೋವರೆಗೂ ಬಿಡೋದಿಲ್ಲ ಅನ್ನೋ ಮಟ್ಟದಲ್ಲಿ ತೀರ್ಮಾನ ತಗೊಳ್ತಾ ಇದ್ದಾರೆ. ಇದನ್ನು ನೋಡಿ ನಮ್ಮ ಬಿಜೆಪಿ ನಾಯಕ, ಜಿಲ್ಲಾ ನಾಯಕನಾಗಿರ್ತಕ್ಕಂಥ ಸತೀಶ್ ಅವರು ಮತ್ತು ಬಾಬು, ನಾನು ಮತ್ತೆ ರಘು, ಬಿಜೆಪಿ ರಘು ರಾಷ್ಟ್ರೀಯ ನಾಯಕ, ಇವರೆಲ್ಲ ಬಂದು ನಾವಿಲ್ಲಿ ಒಂದು ಇವರಿಗೆ ಬೆಂಬಲಿಸಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ನಿಜವಾದ ನ್ಯಾಯಯುತವಾದಂತ ಬೇಡಿಕೆ ಇದಾಗಿರೋದ್ರಿಂದ ಇಂಥ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಸರ್ಕಾರ ಹಿಂದೇಟು ಹೊಡಿತಾ ಇದೆ. ಇದನ್ನ ನಾವು ಬಿಡಬಾರ್ದು, ಇಡೀ ರಾಜ್ಯದವರೆಗೂ ಕೂಡ ಇದನ್ನ ಹಬ್ಬಿಸಬೇಕು, ಇದು ಸೆಷನ್ ಅಲ್ಲಿ ಕೂಡ ಪ್ರಸ್ತಾಪ ಆಗ್ಬೇಕು ಅನ್ನೋ ಮಟ್ಟದಲ್ಲಿ ಕೂಡ ಯೋಚನೆ ಮಾಡಿ ನಾವೆಲ್ಲ ಬಂದು ಕೂತು ಇದರಲ್ಲಿ ಸಹಕಾರ ಕೊಟ್ವಿ. ಆವಾಗ ತುಂಬಾ ಸಂತೋಷವಾಗಿ ನಮ್ಮನ್ನ ಬರಮಾಡಿಕೊಂಡಂತ ಮಿತ್ರರು, ಅಣ್ಣ ನಿಮ್ಮ ಸಹಕಾರ ನಿಮ್ಗೆ ಬೇಕು, ತುಂಬಾ ಸಂತೋಷ ನಿಮ್ಮ ಸಹಕಾರಕ್ಕಾಗಿ ಅಂತೇಳಿ ಅವರೆಲ್ಲ ಒಪ್ಕೊಂಡಿದ್ದಕ್ಕಾಗಿ ನಾವು ಈ ದಿನ 3 ಗಂಟೆಗೆ ಸರಿಯಾಗಿ, ಸೋಮವಾರ 3 ಗಂಟೆಗೆ ಸರಿಯಾಗಿ ಸದರಿ ಈ ಒಂದು ಪ್ರತಿಭಟನಾ ಸ್ಥಳದಲ್ಲಿ ಉಪವಾಸ ಸತ್ಯಾಗ್ರಹ ಅಂದ್ರೆ ಆಮರಣಾಂತರ ನಿರಾಹಾರ ದೀಕ್ಷಾ ಕಾರ್ಯಕ್ರಮವನ್ನ ಇಲ್ಲಿ 3 ಗಂಟೆಗೆ ಪ್ರಾರಂಭಿಸಲಿಕ್ಕೆ ನಾವೆಲ್ಲ ಹೆಲ್ತ್ ಕಿಟ್ಗಳನ್ನು ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಬಂದ್ವಿ. ಸತೀಶ್ ಅವರು ಪಾಪ ರಾತ್ರಿನೇ ಎಲ್ಲ ಚೆಕಪ್ಗಳು ಮಾಡಿಕೊಂಡು ಕಿಟ್ಗಳೆಲ್ಲ ತಂದು ಈಗ ಇಟ್ಟಿದ್ದೀವಿ. ಅವ್ರ ಪಾಪ ಕಚೇರಿಯಲ್ಲಿ ಇಟ್ಟಿದ್ದಾರೆ. ನಾನು ಇವತ್ತು ಇಲ್ಲಿ ಕುತ್ಕೋಬೇಕು, ಬೆಡ್ಗಳು ಒಂದಷ್ಟು ವ್ಯವಸ್ಥೆಯನ್ನು ಕೂಡ ವ್ಯವಸ್ಥೆ ಮಾಡೋದಕ್ಕೆ ಆಯೋಜನೆ ಆಗಿದೆ. ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕ ಬಿಜೆಪಿ ರಘುರವರು ಈಗಾಗಲೇ ಏನ್ ಬೇಕೋ ಎಲ್ಲ ಸಲಕರಣೆಗಳು ಆಗಮಿಸ್ತಾ ಇದ್ದಾರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಈಗ ನಮ್ಮ ಮಿತ್ರರು, ನಮ್ಮ ನಾಯಕರು ಏನು ತಾಲೂಕು ಮಟ್ಟದ ಹಿರಿಯ ಸಂಘಟನಾ ಹೋರಾಟಗಾರರು, ಅಣ್ಣ ಈಗ ಒಳ್ಳೆ ಪರಿಪಕ್ವವಾದ ಕಾಲ, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಸ್ಥಳಕ್ಕೆ ಆಗಮಿಸಿದ್ರು, ಅವರ ಆಶ್ವಾಸನೆ ಮೇಲೆ ನಂಬಿಕೆ ಇದೆ, ಅವರು ಕೇವಲ ಒಂದು ದಿವಸ 2 ದಿವಸದಲ್ಲಿ ಈ ಸಮಸ್ಯೆಯನ್ನು ನಾನು ಕೂಡಲೇ ಇತ್ಯರ್ಥಪಡಿಸುತ್ತೇನೆ. ಸಂಬಂಧಪಟ್ಟ ಎಲ್ಲಾ ಇಲಾಖೆ ಏನು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳೊಂದಿಗೆ ಮಾತಾಡಿ, CS ಅವರೊಂದಿಗೆ ಮಾತಾಡಿ, ಈ ಕೂಡಲೇ ಇದನ್ನ ನಿಮ್ಮ ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಾನು ಸಿದ್ಧರಿದ್ದೀನಿ. ಇದಕ್ಕಾಗಿ ನೀವು ಬೇರೆ ಬೇರೆ ರೂಪ ಕೊಡೋದು ಬೇಡ. ಈಗಾಗಲೇ ಶಾಂತಿಯಿಂದ ನೀವು ಹೋರಾಟ ಮಾಡ್ಕೊಂಡು ಬರ್ತಿದ್ದೀರಿ. ಇದುವರೆಗೂ ಕೂಡ ಮಾಡಿರುವಂತ ಹೋರಾಟವೇ ನಮಗೆ ದೊಡ್ಡ ಗುಣಪಾಠವಾಗಿದೆ ಅಂತೇಳಿ ಅವರು ದೊಡ್ಡ ಆಶ್ವಾಸನೆ ಕೊಟ್ಟೋಗಿದ್ದಾರೆ ಅಂತ ನಮ್ಮೆಲ್ಲ ಹಿರಿಯ ಮುಖಂಡರು ಅಭಿಪ್ರಾಯದ ಮೇರೆಗೆ ಸತೀಶ್ ಅವರನ್ನ ಮನವೊಲಿಸುವ ಮುಖಾಂತರ ಕೇವಲ 24 ಗಂಟೆ ಒಳಗೆ ಅಂತ ನಾವು ಹೇಳಿದಾಗ, ಇಲ್ಲ ಅಣ್ಣ, 48 ಅವರ್ಸ್ ಬೇಕು, 48 ಗಂಟೆಗಳ ಕಾಲ ನಾವು ಜಿಲ್ಲಾಧಿಕಾರಿಗಳು ಹೇಳಿರೋ ಮಾತಿಗೆ ಗೌರವಿಸ್ಕೊಂಡು ನಾವು ಈ ಉಪವಾಸ ಸತ್ಯಾಗ್ರಹವನ್ನು ಕೈ ಬಿಡಬೇಕು. ನೀವು ಅಂದ್ಕೊಂಡಿರೋದು ಆಮರಣಾಂತರ ನಿರಾಹಾರ ದೀಕ್ಷಾ ಅಂತ ಹೇಳಿದ್ರೆ ಸುಮ್ಮನಲ್ಲ. ಇಂಥ ಹೋರಾಟಗಳನ್ನು ಮಾಡಿ ಅನೇಕ ಏನು ಇಡೀ ದೇಶವ್ಯಾಪ್ತಿ ಏನ ಬೃಹತ್ ಮಟ್ಟದ ಸಮಸ್ಯೆಗಳನ್ನ ನಾವು ಫಲ ಕೊಟ್ಟಿದ್ದೇವೆ, ಪರಿಹಾರ ಮಾಡ್ಕೊಂಡಿದ್ದೀವಿ. ಇದಕ್ಕಾಗಿ ಅಷ್ಟು ಅವಶ್ಯಕತೆ ಇರೋದಿಲ್ಲ. ಕೇವಲ 2 ದಿವಸಗಳು ಅಂದ್ರೆ 48 ಅವರ್ಸ್ ಮಾತ್ರ ಕಾಲಾವಕಾಶ ಕೊಟ್ಟರೆ ಆಡಳಿತದಿಂದ ನಮಗೆ ಸುಗಮವಾಗಿ ಯಾವುದೇ ಸಮಸ್ಯೆ ಇಲ್ದಿರ ಪರಿಹಾರ ಸಿಗುತ್ತದೆ. ನಾವು ಆ ಭರವಸೆ ಇಟ್ಟುಕೊಂಡು ನಮಗೆ ತಾಲೂಕು ಮತ್ತು ಜಿಲ್ಲಾ ಆಡಳಿತಕ್ಕೆ 48 ಗಂಟೆಗಳ ಕಾಲ ಕಾಲಾವಕಾಶ ಕೊಡಬೇಕು ಅಂತ ನಮ್ಮೆಲ್ಲ ಹಿರಿಯರ ಸಲಹೆಯ ಮೇರೆಗೆ ಸತೀಶ್ ಅವರನ್ನ ಒಪ್ಪಿಸಿ ಕೇವಲ ಈ ಒಂದು ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ನೀವು ಆಮರಣಾಂತರ ನಿರಾಹಾರ ದೀಕ್ಷೆಯನ್ನ ಕೈ ಬಿಡಬೇಕು 2 ದಿವಸಗಳ ಕಾಲ, ಅಂದ್ರೆ 48 ಅವರ್ಸ್. ಆಮೇಲೆ ಮುಂದೆ ತೀವ್ರತರವಾದಂತಹ ಒಂದು ಹೋರಾಟವನ್ನ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ಒಮ್ಮತದ ಅಭಿಪ್ರಾಯಕ್ಕೆ ಬಂದಿರೋದ್ರಿಂದ ಅವರನ್ನ ಈ ಒಂದು ಆಮರಣಾಂತರ ನಿರಾಹಾರ ದೀಕ್ಷೆಯನ್ನ ಕೈಗೊಳ್ಳಲಿಕ್ಕೆ ಅವ್ರನ್ನ ನಾವು ಅವಕಾಶ ಕೊಡದೆ ಅವ್ರನ್ನ ಇದರಿಂದ ಈ ಒಂದು 48 ಗಂಟೆಗಳ ಕಾಲ ಸಮಯ ಕೋರಿ ಅವಕಾಶ ಕೊಡ್ತಾ ಇದ್ವಿ. ಅದ್ರ ಮೇಲೆ ಅವರ ಅಭಿಪ್ರಾಯ ಏನ್ ಹೇಳ್ತಾರೆ ಕೇಳಬೇಕು. ಅದಕ್ಕಾಗಿ ನಮ್ಮ ಪ್ರಿನ್ಸಿಪಾಲ್, ರಿಟೈರ್ಡ್ ಪ್ರಿನ್ಸಿಪಾಲ್ರು, ಅದೇ ಗ್ರಾಮಸ್ಥರು, ನಮ್ಮ ಗುರುಗಳು ಮತ್ತು ಇವರೆಲ್ಲರೂ ಕೂಡ ಇವತ್ತು ಇನ್ನ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ಕೊಟ್ಟು ಇಂತಹ ಒಂದು ಸಮಸ್ಯೆಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿ ಮಾತಾಡಿ ನಾವು ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ನಮ್ಮ ಸಂದೇಶ ರವಾನೆ ಆಗಬೇಕು. ಈ ತಾಲೂಕಲ್ಲಿ ಇನ್ನ ಅನೇಕ ಸಮಸ್ಯೆಗಳಿದಾವೆ, ಇದಕ್ಕೆಲ್ಲ ನಾವು ಪರಿಹಾರ ಕಂಡುಕೋಬೇಕು ಅನ್ನೋ ಆಲೋಚನೆ ಮೇರೆಗೆ ಇದೆಲ್ಲ ಕೂಡ ಸಮಗ್ರವಾಗಿ ಚರ್ಚೆ ಮಾಡಿ ಇದ್ರ ಮೇಲೆ ಒಂದು ತೀರ್ಮಾನ ಬರೋಣ ಅಂತ ಹೇಳಿದ್ದಕ್ಕೆ ನಾವೆಲ್ಲರೂ ಕೂಡ ಒಪ್ಪಿ ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ, ನನ್ನ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಈ ಒಂದು ಪ್ರತಿಭಟನಾಕಾರರ ಸಮಕ್ಷಮದಲ್ಲಿ ನನಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಅಪಾರ ಧನ್ಯವಾದಗಳು ಸಲ್ಲಿಸ್ತಾ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್ ಮಾತೆ.